ಆಚರಣೆ ಮಾಡಕ್ ಬರ್ತಾ ಇದ್ದಾರೆ, ಏನನ್ಸುತ್ತೆ ಸರ್ ತಾವು?
ನನ್ನ ಜನ್ಮಭೂಮಿ ರಾಮನಗರ ಜಿಲ್ಲೆ ಆದರೆ ನನ್ನ ಕರ್ಮಭೂಮಿ ಬಾಗಲಕೋಟೆ ಜಿಲ್ಲೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ವಿಶೇಷವಾಗಿ ಸಿದ್ದನಕೊಳ್ಳ. ಅದಕ್ಕಿಂತ ಹೆಚ್ಚಿನ ವಿಶೇಷದಾಗಿ ನನ್ನ ಸಹೋದರರಾದಂಥ ಸ್ವಾಮೀಜಿಯವರು, ಅವ್ರನ್ನ ಎರಡನೇ ವೀರೇಂದ್ರ ಹೆಗ್ಗಡೆ ಅಂತ ಆ ರೂಪದಲ್ಲಿ ನೋಡ್ತಾ ಇದ್ದೀನಿ ನಾನು. ನಾನು ಈ ಕ್ಷೇತ್ರಕ್ಕೆ ನಾನು ಪ್ರತಿ ವರ್ಷ ಸಂಕ್ರಾಂತಿ ದಿನ, ಎಲ್ಲಿ ನಾನು ಎಷ್ಟೇ ವಿದೇಶದಲ್ಲಿದ್ದರೂ ಸಹ ಪ್ರತಿ ವರ್ಷ ಸಂಕ್ರಾಂತಿ ದಿನ ನಾನು ಶ್ರೀ ಕ್ಷೇತ್ರಕ್ಕೆ ಬರ್ತೀನಿ ಅಂತ ನಿಮ್ಗೆ ಎಲ್ಗ ನಿಮ್ಗೆ ನಿಮ್ಗಳೆಲ್ರಿಗೂ ಮಾತು ಕೊಟ್ಟಿದ್ದೆ. ಆ ಥರ ನಡ್ಕೊಂಡಿದ್ದೀನಿ, ಮುಂದೆನೂ ನಡ್ಕೊಳ್ತಾ ಇದ್ದೀನಿ. ಇಲ್ಲಿನ ಆಚಾರ ವಿಚಾರಗಳು ಮತ್ತು ಆಮೇಲೆ ಇಲ್ಲಿರ್ತಕ್ಕಂಥ ಪವಾಡಗಳು ನನ್ನ ಜೀವನದಲ್ಲಿ ಬದಲಾವಣೆಗಳು ತರ್ತಾ ಇದೆ. ಜೊತೆಗೆ ಸಮಾಜಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ತೀನಿ, ಲೋಕ ಕಲ್ಯಾಣಕ್ಕೋಸ್ಕರ ಒಳ್ಳೇದಾಗಲಿ ಅಂತ ಕೇಳ್ತೀನಿ, ನಾಡಿನ ದೇಶದ ಎಲ್ಲ ಜನತೆಗೂ ಒಳ್ಳೆ ಒಳ್ಳೆ ಒಳಿತಾಗಬೇಕು ಅಂತ ನಾನು ಕೇಳುವಂಥದ್ದು. ಸ್ವ ನನ್ನ ಸ್ವಂತಕ್ಕೋಸ್ಕರ, ನನ್ನ ಕುಟುಂಬಕ್ಕೋಸ್ಕರ ನಾನು ಶ್ರೀ ಕ್ಷೇತ್ರಕ್ಕೆ ಬಂದು ಇಲ್ಲಿ ನಾನು ದರ್ಶನ ಪ ಪಡೆದು ಸ್ವಾಮೀಜಿಯವರ ಆಶೀರ್ವಾದ ತಗೊಂಡು ಸಿದ್ದಪ್ಪಾಜಿ ಅವರ ದರ್ಶನ ಪಡೆದು ಹೋಗುವಂಥ ಪ್ರವೃತ್ತಿ ಅಲ್ಲ. ಇಡೀ ದೇಶದಲ್ಲಿ ದೇಶ ಸುಭಿಕ್ಷೆಯಿಂದ ಇರಬೇಕು, ದೇಶದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಬರಬೇಕಾದ. ಬನ್ನಿ ಗುರುಗಳೇ, ದೇಶದಲ್ಲಿ ಲೋಕ ಕಲ್ಯಾಣಕ್ಕೋಸ್ಕರ ನಾವು ಏನು ಇಲ್ಲಿ ಇವತ್ತು ಎಲ್ಲ ದೇವಸ್ಥಾನಗಳು, ಮಠಮಾನ್ಯಗಳು ಮತ್ತು ಪ್ರತಿಯೊಂದು ಮಂದಿರಗಳು, ಮಸೀದಿ ಎಲ್ಲ ಕಡೆ ಏನು ಹೋಗ್ತೀವಿ ಅಂತಂದರೆ ಎಲ್ರಿಗೂ ಒಳ್ಳೆ ಒಳಿತಾಗಲಿ ಅಂತಲೇ ಕೇಳ್ತೀವಿ. ಹಾಗಾಗಿ ನಾನು ಮೊದಲಿಗೆ ಸಿದ್ದನಕೊಳ್ಳ ಕ್ಷೇತ್ರಕ್ಕೆ ನಾನು ಬಂದಂಥದ್ದು ನನ್ನ ಪೂರ್ವಜನ್ಮದ ಪುಣ್ಯ. ನನ್ನ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಜನ್ಮಭೂಮಿ ರಾಮನಗರ ಜಿಲ್ಲೆ, ನನ್ನ ಕರ್ಮಭೂಮಿ, ಮತ್ತು ನನಗೆ ಪುನರ್ಜನ್ಮ ಕೊಡ್ತಾ ಇರ್ತಕ್ಕಂಥ ಸ ಭೂಮಿ ಬಂದು ನನಗೆ ಬಾಗಲಕೋಟೆ ಜಿಲ್ಲೆ ಅಂತ ಇಳಕ ಇದರಲ್ಲಿ ನಮ್ಮ ಇಳಕಲ್ ತಾಲೂಕು, ಹಿಂದಿನ ಹುನಗುಂದ ತಾಲೂಕು ಏನಿದೆ, ಶ್ರೀ ಕ್ಷೇತ್ರ ಸಿದ್ದನಕೊಳ್ಳದ ಧರ್ಮಾಧಿಕಾರಿಗಳಾದಂಥ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರ ಆಶೀರ್ವಾದ ಪಡ್ಕೊಂಡು ಮತ್ತೆ ಇವತ್ತು ವಿಶೇಷವಾಗಿ ಸಿರಹಟ್ಟಿ, ಲಕ್ಷ್ಮೀಶ್ವರ, ಮುಂಡರಗಿ, ಗದಗ್, ರೋಣ, ಹುನಗುಂದ, ಇಳಕಲ್, ಬಾದಾಮಿ, ಬಾಗಲಕೋಟೆ ಮತ್ತು ತೋರಣಗಲ್, ಹೊಸಪೇಟೆ, ಹಾವೇರಿ, ಹರಿಹರ ಹಲವಾರು ಜಿಲ್ಲೆಗಳಿಂದ ಬಂದಿದ್ದಾರೆ. ಎಲ್ಲ ತಾಲೂಕುಗಳಿಂದ ಜನಗಳು ಬಂದಿದ್ದಾರೆ, ಅಭಿಮಾನಿಗಳು ಬಂದಿದ್ದಾರೆ, ಜೊತೆಗೆ ನಮ್ಮ ಕಾರ್ಯಕರ್ತರು ಬಂದಿದ್ದಾರೆ. ಮೊದಲಿಗೆ ಅವ್ರಿಗೆಲ್ಲ ನಾನು ಆಭಾರಿಯಾಗಿದ್ದೇನೆ. ಮತ್ತೊಮ್ಮೆ ನಿಮ್ಮಗಳ ಆಶೀರ್ವಾದ ಇರಬೇಕು. ಶ್ರೀ ಕ್ಷೇತ್ರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪವಾಡಗಳು ನಡೆದು ಇನ್ನೂ ಲಕ್ಷಾಂತರ ಜನ ಭಕ್ತಾದಿಗಳಿಗೆ ಅನುಕೂಲ ಆಗಬೇಕು, ಆಶೀರ್ವಾದ ಸಿಗಬೇಕು, ಇಲ್ಲಿಂದ ನಡೀತಕ್ಕಂಥ ಪವಾಡಗಳು ಇಡೀ ವಿಶ್ವದಲ್ಲಿ ಗೊತ್ತಾಗಬೇಕು ಅನ್ನುವಂಥದ್ದು ನನ್ನ ಅಭಿಲಾಷೆ. ಮತ್ತೊಮ್ಮೆ ನನ್ನ ಜೊತೆಗೆ ಇವತ್ತು ನನ್ನ ಅತ್ಯಾಪ್ತ ಗುರುಗಳಾದಂಥ ಡಾಕ್ಟರ್ ಹನುಮಂತ್ ಮಳಲಿಜಿರವರು ಬಂದಿದ್ದಾರೆ. ಅವರು ನನ್ನ ಜೊತೆ ಬೆಂಗಳೂರಿನಿಂದಲೇ ಬಂದಿದ್ದಾರೆ. ನಾವು ಅವ್ರು ಬಂದಾಗ ಅವ್ರು ಬರಬೇಕು ಅಂತ ಕೇಳ್ಕೊಂಡಿದ್ದು, ಅವ್ರಿಗೂ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತೆ ಇನ್ನೊಮ್ಮೆ ನನ್ನ ಆತ್ಮೀಯರು, ಆತ್ಮೀಯರು ಅಂತಂದರೆ ಪಕ್ಷ ಯಾವುದೇ ಇರ್ಬೋದು, ಏನೇ ಇರ್ಬೋದು, ಅದರಲ್ಲಿ ನಾವು ರಾಜಕಾರಣ ಮಾಡಲಿಕ್ಕೆ ನಾನು ಫಸ್ಟ್ ಆಫ್ ಆಲ್ ನಾನು ಲಾಸ್ಟಿಗೆ ಹೋದ ವರ್ಷನೂ ಹೇಳಿದ್ದೀನಿ ನಿಮಗೆ, ನಾನು ರಾಜಕಾರಣ ಮಠದಲ್ಲಿ, ಮಠಗಳಲ್ಲಿ, ಮಂದಿರಗಳಲ್ಲಿ ರಾಜಕಾರಣ ಮಾಡೋದಿಲ್ಲ. ನಾವು ನಾವೇನಿದ್ರು ಎಲ್ಲರನ್ನೂ ಸಮಾನವಾಗಿ ಕಾಣ್ತಕ್ಕಂಥದ್ದು. ಇಲ್ಲಿನ ಹುನಗುಂದ ಕ್ಷೇತ್ರದ ಶಾಸಕರಾದಂಥ ವಿಜಯಾನಂದ್ ಕಾಶಪ್ಪನವರು, ವಿಜಯಾನಂದ್ ಕಾಶಪ್ಪನವರು ಬೇರೆ ಪಕ್ಷ ಇರ್ಬೋದು, ನಾನು ಬೇರೆ ಪಕ್ಷ ಇರ್ಬೋದು, ಆದರೆ ನಾವಿಬ್ಬರು ಅಣ್ಣ ತಮ್ಮಂದ್ರ ಥರ ಇದ್ದೀವಿ. ನಮ್ಮ ಅವರ ಒಡನಾಟ ಅವರ ತಂದೆ ಕಾಲದಿಂದನೂ ಚೆನ್ನಾಗಿದೆ. ಎಸ್ ಆರ್ ಕಾಶಪ್ಪನವರು ಮತ್ತು ಅವರ ಕಾಶಪ್ಪನವರ ಧರ್ಮಪತ್ನಿಯವರು ಇರ್ಬೋದು, ಮತ್ತೆ ಈಗ ನಮ್ಮ ವಿಜಯನಾಥ್ ಕಾಶಪ್ಪನವರ ಧರ್ಮಪತ್ನಿಯವರು ವೀಣಾ ಕಾಶಪ್ಪನವರು ಇರ್ಬೋದು, ಎಲ್ಲರೂ ಸಹ ನಮಗೆ ಬೆನ್ನೆಲುಬಾಗಿ ಶ್ರೀ ಕ್ಷೇತ್ರಕ್ಕೆ ನಿಂತಿದ್ದಾರೆ. ಜೊತೆಗೆ ನನ್ನ ಆತ್ಮೀಯತೆ ಇರೋದ್ರಿಂದ ನಾವು ಅವರೆಲ್ಲರೂ ಸೇರಿ ಇಲ್ಲಿ ಏನು ಶ್ರೀ ಕ್ಷೇತ್ರದಲ್ಲಿ ಏನು ಪವಾಡಗಳನ್ನ ಪಡೆದು ಏನು ನಾವು ಲೋಕ ಕಲ್ಯಾಣ ಮಾಡಬೇಕು, ವಿಜಯಾನಂದರು ಎಲ್ಲರ ಜೊತೆ ಸೇರಿ ನಾವು ಮಾಡ್ತೀವಿ ಅನ್ನೋಂಥದ್ದನ್ನ ಈ ತಮ್ಮ ಮಾಧ್ಯಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ರಾಜೇಶ್,
ಎರಡ್ ಸಾವಿರದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಇಡೀ ವಿಶ್ವದಲ್ಲಿ ಏನಾಯಿತು ಅಂತ ತಮಗೆಲ್ಲ ಗೊತ್ತಿರುವಂಥದ್ದು. ಅದಾದ ನಂತರ ಈಗ ಮತ್ತೆ ನಡೀತಾನೂ ಇದೆ ಇದು ಏನಾಗ್ತಿದೆ ಅಂತೇಳಿ, ಕರೋನಾ ಇರ್ಬೋದು, ಇನ್ನೊಂದು ಇನ್ನೊಂದು ಇರ್ಬೋದು. ನಮ್ಗೆ ಇಲ್ಲಿವರೆಗೂ ಬರಲಿಕ್ಕೆ ನಮ್ಗೆ ಇವತ್ತೇನಾದ್ರು ಒಂದೊಂದು ನಮ್ಮ ರಾಜಕಾರಣದ ಪೊಸಿಷನ್ ಅಂತಲ್ಲ, ನಮ್ಮ ಆರೋಗ್ಯ ಇರ್ಬೋದು, ಮತ್ತೆ ಆರೋಗ್ಯ ಭಾಗ್ಯ ಇರ್ಬೋದು, ಮತ್ತೆ ಆಮೇಲೆ ದೇಶದಲ್ಲಿ ಇವತ್ತು ಏನಿವತ್ತು ಅಯೋಧ್ಯೆ ಇವತ್ತು ರಾಮ ಮಂದಿರ ಆಗ್ತಾ ಇದೆ, ರಿಪೀಟ್ ತ್ರೇತಾಯುಗ ನೋಡ್ತಾ ಇದ್ದೀವಿ ಅಂತಂದ್ರೆ ಇದೆಲ್ಲವೂ ಸಹ ಈ ಥರ ಮಠ ಮಾನ್ಯ ಮಸೀದಿ ಚರ್ಚ್ಗಳು ಏನೇನಿದೆ ಎಲ್ಲರೂ ಅವ್ರು ಕೇಳ್ತಕ್ಕಂಥದ್ದು ದೇಶಕ್ಕೆ ಒಳ್ಳೇದಾಗಲಿ ಒಳಿತಾಗಲಿ ಅಂತ ಕೇಳುವಂಥದ್ದು. ಹಾಗೆ ಪಕ್ಷಾತೀತವಾಗಿ ಧರ್ಮರಹಿತವಾಗಿ ದೇಶಕ್ಕೆ ಒಳ್ಳೇದಾಗಬೇಕು, ದೇಶದ ಜನತೆ ಲೋಕ ಕಲ್ಯಾಣದಿಂದ ಇರಬೇಕು, ಸುಭಿಕ್ಷೆಯಿಂದ ಇರಬೇಕು ಅಂತೇಳಿ ನಾನಿಲ್ಲಿ ಶ್ರೀ ಕ್ಷೇತ್ರಕ್ಕೆ ಬಂದು ನಾನಿಲ್ಲಿ ಒಂದು ಹರಕೆನ ಮಾಡ್ಕೊಂಡಿದ್ದೀನಿ. ಪ್ರತಿ ವರ್ಷ ಅದನ್ನು ನಾನು ನಿಮ್ಮ ಎಲ್ಲರ ಸಹಕಾರದಿಂದ, ಪೊಲೀಸ್ ಇಲಾಖೆಯವ್ರ ಸಹಕಾರದಿಂದ, ಮಾಧ್ಯಮ ಇಲಾಖೆಯವರು ಮಾಧ್ಯಮದವರು ನಿಮ್ಮ ಮುಂದೆ, ಮತ್ತೆ ಆಮೇಲೆ ನನ್ನ ಸ್ವಾಮೀಜಿಯವರ ಆಶೀರ್ವಾದದಿಂದ ಖಂಡಿತ ನನಗೆಲ್ಲ ಒಳ್ಳೇದಾಗ್ತಿದೆ, ಮುಂದೇನೂ ಒಳಿತಾಗುತ್ತೆ. ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯ ಅಂತ ನಾನು ಕೇಳ್ತೀನಿ ಮಾಧ್ಯಮ ಮಿತ್ರರು.
ದೇಶದೆಲ್ಲೆಡೆ ತಾವೆಲ್ಲ ಸಂಚರಿಸಿದ್ದೀರಿ, ಹಲವಾರು ಆ, ಮಠ ಮನೆಗಳಿಗೆ ಹೋಗಿದ್ದೀರಿ. ಆ, ಪೂಜ್ಯರ ಆಶೀರ್ವಾದ, ನೀವು ಇಲ್ಲಿ ಸೇವೆ ಮಾಡ್ತೀರಿ, ಆದ್ರೆ ಪೂಜ್ಯರೇ ತಮಗೆ ಆಶೀರ್ವಾದ ಮಾಡಿ ಕಳಿಸುವಂತ ಸಂಪ್ರದಾಯ ಐತಿ.
ಇಡೀ ವಿಶ್ವದಲ್ಲಿ ಮಠ ಮಾನ್ಯಗಳಿಗೆ ಹೋದಾಗ ನಾನು ಕೆಲವು ಮಠಗಳು,
ಸಿದ್ದನಕೊಳ್ಳ.
ಶೇಕ್ ಮಾಡಲ್ಲ.
ನಾನು ಹಣ ಇದ್ದ ಮಠ ಇರ್ಬೋದು, ಧಾರ್ಮಿಕ ಕ್ಷೇತ್ರಗಳಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಹಣ ಇದ್ದಾಗ ಒಂದು ರೀತಿ ಕಾಣುವಂಥದ್ದು, ಹಣ ಇಲ್ಲದೇ ಇದ್ದಾಗ ಒಂದು ರೀತಿ ಕಾಣುವಂಥದ್ದು. ಆದರೆ ಇಲ್ಲ, ಆಗಲ್ಲ. ಬಡವ ಬಲ್ಲಿದ ಇಲ್ಲ, ಜಾತಿ ಭೇದ ಇಲ್ಲ, ರಾಜಕಾರಣ ಇಲ್ಲ, ಧರ್ಮ ಇಲ್ಲ. ಯಾರು ಬೇಕಾದ್ರೂ ಬರ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು. ಕಳೆದ ಬಾರಿ ಹೇಳಿದ್ದು ನನಗೆ ಪ್ರತಿನಿತ್ಯ ನಾನು ಮಲಗಬೇಕಾದ್ರೆ ದೇವ್ರನ್ನ ನೆನಿತೀನೋ ಇಲ್ವೋ ಗೊತ್ತಿಲ್ಲ, ಗುರುಗಳನ್ನ ನೆನಿತೀನಿ. ನಾನು ಒಂದು ಮಾತಂದೆ, ರಾಜಕಾರಣ ನಾನಿಲ್ಲಿ ಶ್ರೀ ಕ್ಷೇತ್ರಕ್ಕೆ ಬರ್ಬೇಕಾದ್ರೆ ರಾಜಕಾರಣ ಮಾಡ್ಲಿಕ್ಕೆ ನಾನು ಬರೋದಿಲ್ಲ, ಯಾರು ರಾಜಕಾರಣ ಮಾಡ್ಲಿಕ್ಕೆ ಬರ್ಲೂಬಾರ್ದು.
ಏ ಸುಮ್ಮನೆ ಇರಪ್ಪ ಒಂದ್ ಸ್ವಲ್ಪ.
ರಾಜಕಾರಣ ಅಂತ ಅನ್ನುವಂಥದ್ದನ್ನ ನಾವು ಎಲ್ಲಿ ಚಪ್ಪಲಿ ಬಿಡ್ತೀವೋ ಅಲ್ಲಿ ಬಿಟ್ಟು ನಾನು ಇಲ್ಲಿ ಬಂದು ಒಬ್ಬ ಭಕ್ತನಾಗಿ ಬರ್ತೀನಿ ಅಂತ ಹೇಳಿದ್ದೆ ಲಾಸ್ಟ್ ಇಯರ್. ಈ ವರ್ಷನೂ ಅದನ್ನೇ ಹೇಳ್ತಾ ಇದ್ದೀನಿ. ನಿಮ್ಮಗಳ ಸಹಕಾರ ಬಹಳ ಮುಖ್ಯ. ಯಾಕೆಂತಾರೆ ನಾವೆಲ್ಲೂ ಸಹ ಭೇದ ಭಾವ ಏನೂ ಇಲ್ಲ. ನಮ್ಗೆ ಬಂದಿರತಕ್ಕಂಥ ಶ್ರೀಮಠ, ಶ್ರೀಮಠದಿಂದ ನಾನು ಬರ್ತೀನಿ. ನಾನು ಯಾವುದೇ ಒಂದು ಡಿಸಿಗ್ನೇಷನ್ ಆಗಲಿ, ನಾನು ರಾಜಕಾರಣ ಆಗಲಿ ಎಲ್ಲೂ ನಾನು ತೋರ್ಪಡಿಕೆ ಹೇಳ್ಕೊಳ್ಳಲ್ಲ, ನಮ್ಗೆ ಅವಶ್ಯಕತೆಯೂ ಇಲ್ಲ. ಲೋಕ ಕಲ್ಯಾಣಕ್ಕೋಸ್ಕರ ಮಾಡ್ತಾ ಇದೀವಿ. ಇಡೀ ಜಗತ್ತು ಚೆನ್ನಾಗಿರ್ಬೇಕು. ಇಡೀ ಇವತ್ತು ಜಗತ್ತನ್ನ ನಂಬಿರ್ತಕ್ಕಂಥದ್ದು ವಿಶ್ವ ಇಡೀ ಭಾರತದ ಕಡೆ ತಿರುಗಿ ನೋಡ್ತಾ ಇದೆ. ಅದು ಮತ್ತಷ್ಟು ಹೆಚ್ಚಾಗಬೇಕು ಅಂತ ನಾನು ಈ ಮುಖಾಂತರ ನಾನು ಮಠ ಮಾನ್ಯಗಳಿಗೆ ಹೋಗುವಂಥದ್ದು, ಧಾರ್ಮಿಕ ಕ್ಷೇತ್ರಗಳಿಗೆ, ಎಲ್ಲ ಧರ್ಮದ ಮಠಗಳಿಗೆ ಹೋಗ್ತೀನಿ, ಎಲ್ಲ ಧರ್ಮದ ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗ್ತೀನಿ, ಎಲ್ಲ ಧರ್ಮದಲ್ಲೂ ನಾನು ಒಳ್ಳೇದನ್ನ ಬಯಸ್ತೀನಿ, ಒಳ್ಳೇದನ್ನ ಕೇಳ್ತೀನಿ.
ತಡಿಪ ಒಂದ್ ನಿಮಿಷ.
ಮುಂದೇನು ಎಲ್ರಿಗೂ ಒಳ್ಳೆ ಒಳಿತಾಗಬೇಕು ಅಂತ ಕೇಳ್ತೀನಿ. ಚುನಾವಣೆ ಬಂದಾಗ ಮಾತ್ರ ರಾಜಕಾರಣ ಮಾಡಬೇಕು, ನಂತರ ದಿನಗಳಲ್ಲಿ ಎಲ್ಲರೂ ಅಣ್ಣ ತಮ್ಮಂದ್ರ ಥರ ಇರಬೇಕು ಅಂತ ನಾನು ಹೇಳ್ತಾ, ಅದರಲ್ಲಂತೂ ವಿಶೇಷವಾಗಿ ನಾನು ಏನಕ್ಕೆ ಈ ಮಠಕ್ಕೆ ಬರ್ತೀನಿ ಅಂತಂದ್ರೆ, ನಾನು ಇವತ್ತು ಒಂದು ಮಠಕ್ಕೆ ಹೋದ್ರೆ ನೆಕ್ಸ್ಟ್ ಡೇ ಅವ್ರು ಬಿ ಜೆ ಪಿ ಪಾರ್ಟಿ, ಅವ್ರ ಕಾಂಗ್ರೆಸ್ ಪಾರ್ಟಿ, ಅವ್ರದ್ದು ಇನ್ನೊಂದು ಪಾರ್ಟಿ ಅಂತಾರೆ. ಈ ಮಠದಲ್ಲಿ ಯಾರ್ದು ಪಾರ್ಟಿಗಳಿಲ್ಲ, ಲಾಸ್ಟ್ ಟೈಮ್ ಬಂದೆ ನಮ್ಮ ದೊಡ್ಡನಗೌಡ ಪಾಟೀಲರು ಬಂದರು, ನನ್ನ ಆತ್ಮೀಯ ನನ್ನ ಸಹೋದರ ವಿಜಯಾನಂದ್ ಕಾಶಪ್ಪನವ್ರು ಬಂದರು. ವಿಜಯಾನಂದ್ ಕಾಶಪ್ಪನವ್ರ ತಂದೆಗೂ ನಮ್ಮ ಫ್ಯಾಮಿಲಿಗೆ ಎಷ್ಟು ಅಟ್ಯಾಚ್ಮೆಂಟ್ ಅಂತಂದರೆ, ಎಸ್ ಆರ್ ಕಾಶಪ್ಪನವರು ಸಣ್ಣ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಮಿನಿಸ್ಟರ್ ಆಗಿದ್ದರು. ಆ ಕಾಲದಿಂದನೂ ಅವರ ಬ್ರದರಿಂದ ಒಬ್ಬರು ಬಿ ಆರ್ ಪಾಟೀಲ್ ಅಂತಿದ್ರು. ಆವಾಗಿಂದ ನಾವು ಕಾಲೇಜ್ ಡೇಸಿಂದನೂ ಚೆನ್ನಾಗಿ ಇಟ್ಕೊಂಡಿದ್ದೀವಿ. ಸಂಘಟನೆ ಮುಖ್ಯ. ಆದರೆ ಏನೇ ಮಾಡಿದ್ರು ಸಹ ವಿಜಯಾನಂದ್ ಕಾಶಪ್ಪನವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ನಾವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಏನೇ ಮಾಡಿದ್ರು ಬಾಗಲಕೋಟೆ ಜಿಲ್ಲೆಯಲ್ಲಿ ಏನಿದೆ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ ಅಂತ.